ಈ ಒಂದು ಸುಜ್ಞಾನ ನಿಧಿಯ ಸ್ಕಾಲರ್ಶಿಪ್ ಯೋಜನೆಯ ಫಲಾನುಭವಿಗಳಾದಂಥ ಎಲ್ಲ ನನ್ನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತಹ ಕಲಘಟಗಿ ತಾಲೂಕಿನ ಎಲ್ಲ ಗ್ರಾಮಗಳಿಂದ ಬಂದಂತಹ ಮಹಿಳಾ ಸಂಘದ ಯಾವತ್ತೂ ಸದಸ್ಯರೇ, ಗುರು ಹಿರಿಯರೇ, ತಾಯಂದಿರೇ, ಅಕ್ಕ ತಂಗಿಯರೇ, 12ನೇ ಶತಮಾನದಲ್ಲಿ ಒಂದು ವಚನವನ್ನು ಓದ್ತೇವೆ ನಾವು. ಎತ್ತಣ ಮಾಮರ ಎತ್ತಣ ಕೋಗಿಲೆ ಎತ್ತಣದ ಎತ್ತ ಸಂಬಂಧವಯ್ಯ ಕೂಡಲ ಸಂಗಮ ದೇವ ಅಂತೇಳಿ. ನಾವು ಅದಕ್ಕೆ ಹೋಲಿಕೆ ಮಾಡಿಕೊಂಡಾಗ ಧರ್ಮಸ್ಥಳ ಇರುವುದು ದಕ್ಷಿಣ ಕನ್ನಡ ಜಿಲ್ಲೆ, ಮಂಗಳೂರು ಜಿಲ್ಲೆ, ನಾವಿರುವುದು ಧಾರವಾಡ ಜಿಲ್ಲೆ ಕಲಘಟಗಿಯಲ್ಲಿ. ಎಲ್ಲಿರ್ತಾಳ ಅಂತಂದ್ರೆ ಶ್ರೀಮಂತರ ಹತ್ರ ಕಾಲು ಮುರ್ಕೊಂಡ್ ಬಿದ್ದಿರ್ತಾಳ ಅಂತೇಳಿ. ಬಟ್ ಕಾವಂದ್ರು ಅಂದ್ರ ಧರ್ಮಾಧಿಕಾರಿಗಳು ಯಾವತ್ತೂ ಆ ಒಂದು ವಿಚಾರವನ್ನ ಮಾಡಿಲ್ಲ. ಆ ನಂತರ ತ್ರಿವಿಧ ದಾಸೋಹಿ ಅಂತ ಹೇಳ್ಬೋದು ಅವ್ರನ್ನೂ ಕೂಡ. ವೀರೇಂದ್ರ ಹೆಗ್ಗಡೆ ಸಾಹೇಬ್ರನ್ನ ನಾವು ತ್ರಿವಿಧ ದಾಸೋಹಿ ಅಂತ ತಪ್ಪಾಗ್ಲಿಕ್ಕಿಲ್ಲ. ಶಿಕ್ಷಣವನ್ನ ನೀಡ್ತಿದ್ದಾರೆ, ಉಚಿತವಾಗಿ ಶಿಕ್ಷಣನ ಕೊಡ್ತಿದ್ದಾರೆ, ಪ್ರಸಾದ ವ್ಯವಸ್ಥೆಯನ್ನ ಮಾಡ್ತಿದ್ದಾರೆ. ಹೀಗೆ ಅನೇಕ ಜನಪರ ಯೋಜನೆಗಳನ್ನ ಹಮ್ಮಿಕೊಂಡು ಇವತ್ತು ನಾಡಿನಲ್ಲೆಡೆ ಅಷ್ಟೇ ಅಲ್ಲದೆ ದೇಶಾದ್ಯಂತ ಒಂದು ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಾದರಿಯಾಗೈತೆ ಅಂತ ಹೇಳಕ್ ನಮ್ಗೆ ಹೆಮ್ಮೆ ಅನಿಸ್ತದೆ. ಕ್ಷೇತ್ರದ ಬಗ್ಗೆ ಇತ್ತೀಚಿನ ದಿನಗಳಲ್ಲಿ ಈ ಟಿವಿ ಮಾಧ್ಯಮದವರು ಅಥವಾ ಯೂಟ್ಯೂಬರ್ಗಳು ಯಾರ್ಯಾರು ಏನೇನೋ ತಮ್ಮ ತಮ್ಮ ಸುದ್ದಿಯನ್ನ ಬಿತ್ತರಿಸ್ತಿದ್ದಾರೆ. ಅವೆಲ್ಲ ಸತ್ಯಕ್ಕೆ ದೂರವಾದಂಥ ಸಂಗತಿಗಳು. ಕೆಲವು ಜನ ಕ್ಷೇತ್ರದ ಅಭಿವೃದ್ಧಿಯನ್ನ ಸಹಿಸ್ಕೊಳ್ಳದಂತ ಮನಸ್ಸನ್ನ ಹೊಂದಿದಂಥವ್ರು ಇಂಥ ಒಂದು ಕೆಟ್ಟ ದಾರಿಯನ್ನ ಹಿಡಿದು ಕ್ಷೇತ್ರಕ್ಕೆ ಕಪ್ಪು ಚುಕ್ಕೆ ತರಬೇಕಂತೇಳಿ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಆದ್ರೆ ಅದನ್ನೆಲ್ಲವನ್ನು ಕೂಡ ಕ್ಷೇತ್ರ ಧರ್ಮಾಧಿಕಾರಿ ಮಂಜುನಾಥ ಸ್ವಾಮಿ ನೋಡ್ತಿದ್ದಾರೆ, ಧರ್ಮ ಅಣ್ಣಪ್ಪ ಸ್ವಾಮಿ ನೋಡ್ತಿದ್ದಾರೆ. ಧರ್ಮ ಸುಮ್ಮನೆ ಇದ್ರು ಕೂಡ ಕರ್ಮ ಸುಮ್ಮನೆ ಇರುವುದಿಲ್ಲ ಅಂತ. ನಾವ್ ಏನ್ ಮಾಡ್ತೇವಲ್ಲ ಅದನ್ನ ವಾಪಸ್ ಕೊಟ್ಟೆ ಕೊಡ್ತೈತಂತ.
ಮಾತೋಶ್ರೀ ಹೆಗ್ಗಡೆ ಅಮ್ಮನವರನ್ನ ನನ್ನ ಹೃದಯ ಮಂದಿರದಲ್ಲಿ ಪೂಜಿಸುತ್ತಾ, ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಗಣ್ಯರೇ, ಸುಜ್ಞಾನ ನಿಧಿಯ ಫಲಾನುಭವಿಗಳೇ ಹಾಗೂ ಅವರ ಪಾಲಕ ಪೋಷಕರುಗಳೇ, ಈಗ ಎಲ್ಲ ವಿಷಯವನ್ನು ಕೂಡ ನಿಮ್ಗೆಲ್ಲರೂ ತಿಳಿಸಿ ಹೇಳ್ಯಾರ. ಸರ್ ಮಾತಾಡಿದ ಮೇಲೆ ಮಾತಾಡ್ಲಿಕ್ಕೆ ಯಾರಿಗೂ ಏನೂ ಅವಕಾಶ ಇಲ್ಲ, ಅಷ್ಟು ಪೂರ ಮಾತಾಡ. ವಕೀಲರು ಮಾತಾಡ್ಲಿಕ್ಕೆ ಹತ್ರ ಅಂತ ಹೇಳಿದ್ರೆ ಅವ್ರು ಹೆಂಗ್ ಮಾತಾಡ್ಬೇಕು ನಿಮ್ಗೆಲ್ಲ ತಿಳಿಸಿ. ನನ್ ಒಂದೇ ಒಂದು ಪ್ರಶ್ನೆ, ಎಲ್ಲ ಫಲಾನುಭವಿಗಳಲ್ಲಿ ನನ್ನ ಪ್ರಶ್ನೆ, ಸುಜ್ಞಾನ ನಿಧಿ ನಿಮಗೆ ಯಾಕೆ ಬೇಕು? ಯಾಕೆ ಬೇಕು ನಿಮ್ಗೆ? ಮನೆಯಲ್ಲಿ ನಿಮ್ಗೆ ರೊಕ್ಕ ಕೊಡೋಕ್ಕಾಗತ್ತಿಲ್ಲ?
ಇಲ್ಲ, ನಿಮ್ಮ ವಿದ್ಯಾರ್ಜನೆಗೆ ಕೇವಲ ಪಾಲಕ ಪೋಷಕರ ಅಣ್ಣ ತಮ್ಮಂದಿರದು ಇಲ್ಲ ಅಕ್ಕ ತಂಗಿಯರದ ಸಹಾಯ ಅಷ್ಟೇ ಅಲ್ಲ, ದೈವದ ಅನುಗ್ರಹವು ನಿಮ್ಮ ಮೇಲಿರಲಿ. ನೀವು ಕೇವಲ ವಿದ್ಯಾರ್ಜನೆಯನ್ನು ಪಡೆದು ನಿಮ್ಮ ಬರೀ ಸರ್ಟಿಫಿಕೇಟ್ ಅವರು ಬಹಳ ಚಂದ ತಿಳಿಸಿ ಹೇಳಿದ್ರು. ಈಗಿನ ಯುವಕ ಯುವತಿಯರು ವಿದ್ಯಾರ್ಜನೆ ಸಮಯದಲ್ಲಿ ಮೊಬೈಲ್ ಬಳಸೋದ ಎಷ್ಟು ಮಾಡ್ಕೊಳ್ತಾ ಇದ್ದಾರೆ, ಸಂಗತಿ ಸಂಘದೋಷದಿಂದ ಯಾವ ರೀತಿ ಒಂದು ದುರಭ್ಯಾಸಕ್ಕೆ ಒಳಗಾಗ್ತಾ ಇದ್ದಾರೆ. ಆದರೆ ಈ ಪ್ರಸಾದವನ್ನು ನೀವೇನು ತಗೊಂಡಿದ್ರಲ್ಲ, ನನಗೆ 100ಕ್ಕೆ 100 ವಿಶ್ವಾಸ ಉಂಟು. ಇವತ್ತು ನೀವು ಇಲ್ಲಿ 97 ಜನ ಏನ್ ತಗೊಳ್ತಾ ಇದ್ದೀರಿ, ಇದೇ ರೀತಿ ಇಡೀ ರಾಜ್ಯದ ತುಂಬ ನಮ್ಮ
ನೇತ್ರಾವತಿ ಅವರು,
ಬನ್ನಿ, ಯಾರು?
ನೇತ್ರಾವತಿ ಅವರು,
ತೇಜಸ್ವಿ.
ವಿನುತಾ,
ಹಾ, ಇಲ್ಲ ಇಲ್ಲ, ಬರ್ಲಿ ಅವ್ರಿಗೆ. ಅವ್ರು ತೆಕ್ಕೊಂಡ್ರು ಕೈಯಿಂದ ನೋವು ಓಕೆನಾ?
ಹಾ ಬಾಯ್
ವಿನುತಾ, ವಿನುತಾ ಅವ್ರು ನೆಕ್ಸ್ಟ್.
ಅಮ್ಮ, ಅವರ ಕೈಯಲ್ಲಿ ಎಲ್ಲ ಕೊಡ್ತೀಯಮ್ಮ, ನಿನ್ ತಲೆ ಉಂಟ ನಿಂಗೆ?
ಅಲ್ಲೇ ಕೊಡಿ ಸರ್.
ನೆಕ್ಸ್ಟ್ ಸುಜಾತ.
ಬನ್ನಿ, ಇಲ್ಲಿ ಬಾ ಅಮ್ಮ.
ನೆಕ್ಸ್ಟ್ ಸುಜಾತ.
ಅಕ್ಕ, ಹೋಗ್ಬೇಡ, ಇಲ್ಲಿ ನಿಲ್ಲಮ್ಮ.
ಹಾಂ, ಲೀಲಾವತಿ.
ಹುಡುಗರು ಇಲ್ವಾ ಯಾರಾದ್ರು? ಒಂದು ಹುಡುಗರ ಕರೀರಿ.
ಹುಡುಗರಿಗೆ
ಹುಡುಗರೆಲ್ಲ ಇಲ್ಲೇ ಸೀಟಲ್ಲಿ ಫಿಕ್ಸ್ ಆಗಿದ್ದಾರೆ.
ನಾನು ಬನ್ನಿ.
ಬನ್ನಿ.
ರೇಣುಕಾ. Next sir.
ಆ ಚಪ್ಪಲಿ ಹೂವು ಅಲ್ಲಿ ಬಿಟ್ಟು ಬಾ, ಆಗ ಇಲ್ಲಿ ಫೋಟೋ ತೆಗೆಯೋಣ ಆಯ್ತಾ? ಅಲ್ಲಿ ಅಲ್ಲಿ ಬಿಡು, ಹೂವು ಅಲ್ಲಿ ಬಿಡು, ಚಪ್ಪಲಿ ಎಲ್ಲ ಸೈಡ್ ಬಿಡಮ್ಮ.
ಈಗ ನೀವೊಂದು ಕೊಡಿ. ರೇಣುಕಾ.
ತಗೊಂಡವ್ರು ಬನ್ನಿ. ರೇಣುಕ ಯಾರು ಬನ್ನಿ.
ರೇಣುಕಾ ಇತ್ತು ಬಸವರಾಜ್.
ಹಾ ಇಲ್ಲಿ ತಗೊಂಡ
ಸಾನಿಯಾ. ನೆಕ್ಸ್ಟ್ ಸಾಫಾನ್. ಹಾಂ, ಬನ್ನಿ.
ಹೋಗ್ಬೇಡಮ್ಮ, ಬಾ ಅಮ್ಮ ಇಲ್ಲಿ.
ಇಲ್ಲ ಸೈಡ್
ಇಲ್ಲೇ ಬನ್ನಿ ಅಮ್ಮ ಈ ಕಡೆ. ನೆಕ್ಸ್ಟ್.
ಬಾ ಅಮ್ಮ. ಅಕ್ಕ ತೆಗಿಯಮ್ಮ, ಬನ್ನಿ. ಓಕೆ, ಹತ್ರ ಬನ್ನಿ. ಹತ್ರ ಹತ್ರ ಇಲ್ಲಿ ಬನ್ನಿ. ಯಾರೆಲ್ಲ ತೆಕ್ಕೊಂಡಿದಾರಲ್ಲ ಇಷ್ಟೇ ಕೊಡಿ.
ಹಾಂ,
ನಾ ಇಲ್ಲಿ ಹೊರಗದಾನೆ.
ಅಮ್ಮ ಬಾ ಅಮ್ಮ, ಮುಂದೆ ಬಾ.
ಅಲ್ಲ, ಇಲ್ಲ ಕಾರ್ಯಕ್ರಮದಲ್ಲಿ ಯಾಕೆ ಹೇಳು, ನಾ ಆಮೇಲೆ ಫೋನ್ ಮಾಡ್ತೀನಿ.
ಹಾಗೆ ಹಿಡೀರಿ ಅಮ್ಮ, ಆಯ್ತಾ? ಹುಡುಗ ಎಲ್ಲಿ ಹೋದ? ಒಬ್ಬ ಹುಡುಗ ಇದ್ದಲ್ಲ, ಬಾಪ.
ಏ ಬಾರ, ಇಲ್ಲಿ ಬಾ.
ಹೌದು, ಅದಕ್ಕೆ ಅಲ್ಲಿ ಸೈಡ್ ಬಿಡು ಅಂತ ಹೇಳಿದ್ ನಾನು.
ಇವ್ರು ಸಿದ್ದಯ್ಯ ನೋಡಿ.
ಮಾಡ್ಕೊಂಡು.
ಬನ್ನಿ ಬನ್ನಿ.
ಬಾರ ಬಾರ ಸಿದ್ದೇವ.
ಅಲ್ಲಿ ಬಾ ಬಾ, ಇಲ್ಲಿ ಸೈಡ್ ಬಾ. ಅಲ್ಲಿ ಸ್ವಲ್ಪ ಈಚೆ ಬಾ. ಹತ್ರ ಬಾ ಬಾ. ಸರ್, ನೀವು ಸ್ವಲ್ಪ ಇಲ್ಲಿ ಬನ್ನಿ. ಹಾ, ಬರುತ್ತಪ್ಪ.